ನಮಸ್ಕಾರ ರೀ, ಬೆಂಕಿ ಬಬಲಾದ ಅನ್ಕೋತ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವು ಹೊಲಕ್ಕೆ ಬಂದೀವ್ರಿ, ಹೊಲಕ್ಕೆ ನೀರು ಹಾಸಾಕತ್ತ ಬಂದೀವು. ಸಂಜೆ ಟೈಮ್ ಆರ ಬಿಟ್ಟೈತಿ, ಆರಕ್ಕೆ ಕರೆಂಟ್ ಬಂದಾವ್ ಮತ್ತು ಕರೆಂಟ್ ಸ್ಟಾರ್ಟ್ ಮಾಡೇನ್ರಿ. ನೀರು ಹಾಸಾಕತ್ತ ಹೊಲಕ್ಕೆ ಬಂದ್ಬಿಟ್ಟಿವು. ಈಗ ಮೆಕ್ಕೆಜೋಳ ನೋಡ್ರಿ, ಅಷ್ಟು ಭಾರಿ ಆಗ್ಬಿಟ್ಟೈತಿ. ಮಾನ್ಯ ಮಣ್ಯರ ಮೆಕ್ಕೆಜೋಳ ತಟಕ ಇತ್ತು, ಆದ್ರೂ ಈಗ ಅಷ್ಟು ದೊಡ್ಡದಾಗ್ಬಿಟ್ಟೈತಿ, ನನ್ನ ತಲೆ ಮಠ ಬಂದ್ಬಿಟ್ಟೈತಿ. ಹೊಲಕ್ಕೆ ಹೊಕ್ಕರು ಕಾಣಲಾಗೈತಿ ನೋಡ್ರಿ. ಈಗ ಒಂದು ತಲೆ ಮಠ ನಿತ್ರ ಕಾಣಂಗ ಇಲ್ಲ ಬಿಡು, ಅಷ್ಟು ದೊಡ್ಡ ಮೆಕ್ಕೆಜೋಳ ಬಂದ್ಬಿಟ್ಟೈತ್ರಿ. ಮನ ಖುಷಿ ಆಗಾಕತ್ತೈತಿ. ಆದ್ರೂ ಇದಕ್ಕೊಂದು ನೀರಾದ್ರೆ ಬೇಷ್ ಆಕೈತಿ. ನೀರು ಹಾಸಾಕತ್ತೀನ್ರಿ. ಹೈನೀರ್ ಎಷ್ಟೇ ಹಾಸಿದ್ರು ಮಳಿ ನೀರು ಬಿದ್ದಂಗ ಆಗಂಗಿಲ್ರಿ. ಏನ್ ಮಾಡೋದ್ರಿ, ಆದ್ರೂ ಕೂಡ ಹಾಸಾಕತ್ತೀವಿ. ಏನ್ ನಾ ಎಲ್ಲ ನಮ್ಮ ಕೈಯಾಗ ಇರಂಗಿಲ್ಲ, ನಮ್ಮ ಕೈಯಾಗ ಇರ್ತಿದ್ರೆ ನಾವೇ ದೇವ್ರ ಹಾಕಿದ್ವಿ. ಏನ್ ಮಾಡೋದ್ರಿ, ಈಗ ನೀರ್ ಹಾಸಕ್ ಬಂದೀವ್ರಿ. ಮಾನ್ಯ ಇಲ್ಲಿ ಮಠ ಆಗಿತ್ತು, ಈ ನೆಲ ಕಾಂತಲ್ರಿ, ಇಲ್ಲಿ ಮಠ ಪೂರಾ ಇಷ್ಟ ಆಗೈತಿ ಈ ಕಡೆದೆಲ್ಲ ಏರಿಯಾ. ಇನ್ ಏನೈತಿ ಇಲ್ಲಿಂದ ಹಿಡ್ಕೋದು ಆ ಗಿಡ ಕಾಂತಲ್ರಿ, ಅಲ್ಲಿ ಮಠ ಹಸುದೈತಿ. ನೀರ್ನು ಸ್ವಲ್ಪ ಅದಾವು, ಯಾಕಂದ್ರ ಮಳಿ ನೀರ್ ಬಿದ್ದು ಅಂದ್ರ ಹ್ಮ್ ಬಾವಿ ಒಳಗ್ ನೀರ್ ಬರ್ತಾವ್ರಿ. ಮಳಿ ನೀರ್ ಮಳಿನೇ ಬೀಳ್ಲಿಕ್ಕಂದ್ರ ಎಲ್ಲಿಂದ ನೀರ್ ಬರ್ತಾವ್ರಿ? ಆ ಈ ಕಡೆಗ್ ಬಂದಿ ನೋಡ್ರಿ ನೋಡ್ರಿ, ಯಪ್ಪೋ ಖುಷಿ ಆಕೈತಿ. ಬಟ್ ನೀರಿನ ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ನೀರಿನ ತೊಂದರೆ ಐತಿ. ಯಾಕಂದ್ರ ನೀರಿದ್ರ ಬೆಳಿ ಚಲೋ ಬರ್ತೈತ್ರಿ. ಬೆಳಿ ಬತ್ತಂದ್ರ ರೈತರ ಮುಖ ಮ್ಯಾಗ ಖುಷಿ ಬರ್ತೈತಿ. ಅದೇ ನೀರ್ ಇರ್ಲಿಕ್ಕಂದ್ರ ಬಹಳ ವಜ್ಜೆ ಐತ್ರಿ ಎಲ್ಲ. ಇನ್ ನೋಡ್ರಿ, ಇದು ತಳಗಿನ ಮೆಕ್ಕೆಜೋಳ, ಇದು ತಳಗಿನ ಪಟ್ಟಿ. ಇಲ್ಲಿ ಮೊದಲು ನೀರದು ನಿಂತಿದ್ದು, ಮಳಿ ನೀರದು ಫಸ್ಟ್ ಟೈಮ್ ಮಳಿ ಬಂದಿತ್ತಲ್ರಿ, ಅದು ನೀರಲ್ಲಿ ನಿಂತಿದ್ದು. ಅದೇ ಮೆಕ್ಕೆಜೋಳ ಈಗ ಬಂದೈತಿ, ಬೇಸ್ ಬಂದೈತಿ. ಅದ್ರಾಗ ಚಲೋ ಐತಿ. ನೆಲ ಏನೋ ಹಸಿ ಐತತ್ತ, ಅದು ಏನೋ ಏನು ಬಾಡಿಲ್ಲ, ಏನಾಗಿಲ್ಲ. ಬಟ್ ದಂಡಿ ದಂಡಿ ಸ್ವಲ್ಪ ಸ್ವಲ್ಪ ಬಾಡತೈತ್ರಿ. ಇನ್ನು ಇದಕ್ಕೂ ನೀರು ಹಾಸ್ಬೇಕಾಗೈತಿ. ಇದು ರೀ ಮ್ಯಾಗಿನ ಪಟ್ಟಿ. ಇಲ್ಲಿ ಮೊದಲು ತೊಗರಿ ಹಾಕಿದ್ದೆವು. ಇದು ಮೊದಲು ತೊಗರಿ ಇತ್ತು, ಇಲ್ಲಿ ಮೊದಲು ಮೆಕ್ಕೆಜೋಳ ಇತ್ತು. ಮೆಕ್ಕೆಜೋಳ ಹಾಕಿ ಮೆಕ್ಕೆಜೋಳ ಬಟ್ಟನ ಸ್ವಲ್ಪ ಏನೋ ಗಿಡ್ಡಕ್ಕೆ ಐತಿರೋದು, ಅಷ್ಟೊಂದಿಲ್ಲ. ಬಟ್ ಸೊಂಟ್ರ ಮ್ಯಾಗ ಐತಿ, ಸೊಂಟ್ಕಿಂತ ಸ್ವಲ್ಪ ಮ್ಯಾಗ ಐತಿ. ಬಟ್ ಎರಡು ಒಂದೇ ಟೈಮ್ ಬಿತ್ತು ರೀ. ಆದ್ರೂ ಕೂಡ ಇದು ಸ್ವಲ್ಪ ಬೆಳಿ ಚೇಂಜ್ ಐತಿ. ಅಂದ್ರೆ ಮೊದಲು ತೊಗರಿ ಹಾಕಿದ್ವಿ ಅಲ್ರಿ, ಅದಕ್ಕೆ ತೊಗರಿ ಹಾಕ್ದಲ್ಲಿ ಕಾಲ್ಗ ಆಗ್ಬಿಟ್ಟೈತಿ. ಅದ್ರದಿಂತ ಬೆಳಿ ಸ್ವಲ್ಪ ಹುರುಪ್ ಐತ್ರಿ ಇಲ್ಲಿ. ಆದ್ರೂ ಏನೋ ಅನ್ರಿ, ಒಂದೇ ಥರ ಬೆಳಿ ಮಾಡಬ್ಯಾಡ್ದ್ರಿ, ಬ್ಯಾರೆ ಬ್ಯಾರೆ ಥರ ಬೆಳಿ ಮಾಡ್ಕೋತಿರ್ಬೇಕು. ಅಂದ್ರೆ ಬೆಳಿ ಚಲೋ ಬರ್ತೈತಿ. ನಿಮಗೆ ತೋರಿಸ್ತೇನೆ ಯಾವ ಪೈಪ್ ಒಳಗಿಂತ ನೀರು ಬರಾಕತ್ತಾವ. ಅಲ್ಲಿ ಬಾವಿದಿಂತ್ರ ನೀರು ತೊಗೊಂಬಂದಿವಲ್ರಿ, ಬಾವಿದಿಂತ್ರ ಪೈಪ್ಲೈನ್ ಐತಿ, ಪೈಪ್ಲೈನ್ ಒಳಗಿಂತ ಕಾರಂಜಿ ಪೈಪ್ ಜೋಡಿಸಿ ಈ ಕಡೆ ನೀರು ತೊಗೊಂಬಂದಿಟ್ರಿ. ಇದು ಗಿಡ ಹಚ್ಚಿದ್ದೀವಿ ನೋಡ್ರಿ, ಇದು ಕಂಟಿನ್ಯೂ ನೀರು ಹಾಕ್ತಿವಿ. ಇನ್ಸ್ಟಾ ಒಳಗೆ ಬ್ಲಾಗ್ ಹಾಕಿನ್ರಿ, ಅದು ಗಿಡ ಹಚ್ಚು ಹೊತ್ನಾಗಿಂದ ಬ್ಲಾಗ್ ಐತಿ, ಅದು ಹೋಗಿ ನೋಡ್ರಿ. ಅದ್ರದ್ದು I D ತಳಗ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ ರೀ, ಹೋಗಿ ಕ್ಲಿಕ್ ಮಾಡಿ ನೋಡ್ರಿ. ಆ ವಿಡಿಯೋ ಅದ್ರ ಒಳಗೆ ಐತಿ. ಆ ತುಂಬ ಖುಷಿ ಆಕೈತ್ರಿ ಬೆಳಿ ಬಂದಿದ್ದು. ಬೆಳಿ ನೋಡಿ, ಬೆಳಿ ಮುಖ ನೋಡಿ, ಬೆಳಿ ಹಿಂಗೆ ಖುಷಿ ಕೊಡ್ತೈತ್ರಿ ಮನಸ್ಸಿಗೆ, ಆಹಾ ಅಂತೀನಿ. ಈಗ ಹೊಂಟಿವ್ರಿ ಆ ಕಡೆ. ಇದೇ ಪೈಪ್ ನೋಡ್ರಿ, ಇದೇ ಪೈಪ್ ಒಳಗಿಂತ ನೀರು ಹೊಂಟಾವ ಕಡೆ. ಸೂರ್ಯಾಸ್ತನು ಆಗಾಕತ್ತೈತಿ, ಸೂರ್ಯ ಸೂರ್ಯದೇವನು ಮುಣಗಾಕತ್ತಾನ ಸಣ್ಣಗೆ ಹೊಂಟಾನ ಈಗ ತಳಗ. ಇನ್ನ ಏಳುವರೆಗೆ ಅದು ಆಕ್ಕೈತಿ ಸೂರ್ಯಾಸ್ತ, ಇಷ್ಟು ಜಲ್ದಿ ಏನು ಆಗಂಗಿಲ್ರಿ ಈಗ. ಇದೇ ಪೈಪ್ ಒಳಗಿಂತ ನೀರು ತೊಗೊಂಬಂದಿವ್ರಿ.
ಹೊಂಟಿ ಅಲ್ಲಿ ಸ್ವಲ್ಪ ನೀರು ಸೋರಾಕತ್ತಿದ್ದು, ಬಟ್ ನೋಡಿ ಬರ್ತೀನಿ. ಮತ್ತೇನಂತಲ್ಲ ಪೈಪ್ಲೈನ್ಕ ಟಚ್ ಕೊಟ್ಟಿವಲ್ರಿ, ಮತ್ತು ಪೈಪ್ಲೈನ್ ಅದು ಕಿತ್ಕೊಂಡು ಹೋಗ್ಬಾರ್ದು. ಹೈನೇ ರಸತ್ಯ ಅದಕ್ಕೇನು ಪ್ರೆಷರ್ ಬೀಳಂಗಿಲ್ಲ. ಕಾರಂಜಿ ಅದು ಹಿಂಗೆ ಟಚ್ ಕೊಟ್ಟಿದ್ರೆ ಕಾರಂಜಿದು ಕಾರಂಜಿ ಅದು ಟಚ್ ಕೊಟ್ಟಿದ್ದು ಅಂದ್ರೆ ಪ್ರೆಷರ್ ಕುಂದಿರ್ತಿತ್ತು. ಹೈನಿ ರಸಕತ್ರ ಪ್ರೆಷರ್ ಕುಂದ್ರಂಗಿಲ್ಲ. ಈಗ ಹೊಂಟಿನ್ರಿ ಆ ಕಡೆ. ರಾತ್ರಿ ಹತ್ತಕ್ಕೆ ಕರೆಂಟ್ ಹೋಗೋದ, ಆರಕ್ಕೆ ಬಂದು ಹತ್ತಕ್ಕೆ ಹೋಗೋದ. ಟೂ ಪೇಸ್ ಲೈನ್ ಐತಲ್ರಿ. ನೀರು ಬಾಯಾಗು ನೀರು ಜಾಸ್ತಿ ಇಲ್ರಿ, ಅದ್ರ ಸಲುವಾಗಿ ಟೂ ಪೇಸ್ ಲೈನ್ ಹಾಸಾಕತ್ತೀನಿ. ಬಾಯ ನೀರ್ದು ಅಂದ್ರೆ ಚಂತನ ಹಾಸಿ ರಾತ್ರಿ ಮನೆಗೆ ಹೋಗ್ಬಿಡ್ತಿದ್ದೆ ರೀ. ನೋಡ್ರಿ, ಆ ಏನಿಲ್ಲ, ಇಲ್ಲಿ ಆಗ ನೀರು ಸೋರಾಕತ್ತಿದ್ದು ಸ್ವಲ್ಪ, ಈಗ ನೀರೇನು ಜಾಸ್ತಿ ಸೋರಾಕತ್ತಿಲ್ಲ ಇಲ್ಲಿ. ಇಲ್ಲಿ ಇದ್ರ ಮ್ಯಾಗ ಇಟ್ಟಿನಿ, ಅಲ್ಲಿ ಕಲ್ಲಿನ ಮ್ಯಾಗ, ಅಲ್ಲಿ ಕಲ್ಲು ಐತಿ, ಕಲ್ಲಿನ ಮ್ಯಾಗ ಇಟ್ಬಿಟ್ಟಿನಿ. ಆರಾಗ್ಬಿಟ್ಟು ಟೈಮ್ ಕರೆಕ್ಟ್ ಆರಾಗ್ಬಿಟ್ಟೈತ್ರಿ. ಚಿಕ್ಕ ಅದೇನ ಇಲ್ಲ, ಹಣ್ಣು ಆಗಿಲ್ರಿ, ನಾ ತಿನ್ಬೇಕಂತ ಮಾಡೀನಿ. ಮನ್ಯಾಗ ಕಡಬ್ ಅದು ಎಲ್ಲ ಹೊಡೆದು ಬಂದೀನಿ. ನಿಮ್ಮ ಹೊಟ್ಟೆ ಹಸು ಎಲ್ಲ ಆಗ್ಬೇಕು ಅದ್ರಾಗ. ಮನ್ಯಾಗ ಕಡಬ್ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ. ಹಾಗಂದ್ರೆ ಇವು ಈಗ ಪಂಚಮಿ ಹಬ್ಬ ನಡ್ದೈತ್ರಿ, ಪಂಚಮಿ ಹಬ್ಬ ಶುರು ಐತಿ. ಪಂಚಮಿ ಆದ್ರೂ ಏನೋ ಅನ್ರಿ, ಮೊದ್ಲಿಂಗತೆ ಪಂಚಮಿ ಹಬ್ಬನೇ ಇಲ್ಲ. ಮೊದಲು ಏನ್ರಿ ಜೋಕಾಲಿ ಅದು ಕಟ್ತಿದ್ರು, ಎಲ್ಲಾ ಹುಡುಗರು ಹುಡುಗಿಯರು ಎಲ್ಲಾರು ಕೂಡಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ರಿ. ಎಲ್ಲಾರು ಖುಷಿಯಾಗಿರ್ತಿದ್ರು. ಊರಾನ್ ಹಿರಿಯರು ಎಲ್ಲಾರು ಕೂಡಿ, ಊರಾನ ಹೆಣ್ಣು ಎಲ್ಲಾರು ಅಂದ್ರೆ ಎಷ್ಟು ಮಂದಿ ಊರಾನರ್ ಇರ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಹುಡುಗರು ಹುಡುಗಿಯರು ಎಲ್ಲಾರು ಕೂಡಿ ಪಂಚಮಿ ಹಬ್ಬ ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಆದ್ರೂ ಈಗ ಹ್ಮ್ ಈಗಿನ ಹುಡುಗರು ಏನ್ರಿ ಎಲ್ಲ ಆ ಚಟ ಮಾಡ್ದ ಈ ಚಟ ಮಾಡ್ದ ಇದ್ರಾಗ ಅದಾರ. ಪಂಚಮಿ ಹಬ್ಬದಾಗ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅದು ಗೊತ್ತಾಗಂಗಿಲ್ಲ. ಮೊದ್ಲಿಂಗತೆ ವೈಬ್ಸ್ ಇಲ್ರಿ ಈಗ. ಮೊದ್ಲಿಂಗತೆ ಸೆಲೆಬ್ರೇಷನ್ ಮಾಡ್ಬೇಕಂದ್ರೆ ಮಜಾ ಬರ್ಲಾಗೈತಿ. ಯಾಕಂದ್ರೆ ಸುತ್ತಮುತ್ತ ಆ ತರ ಇರ್ಬೇಕ್ರಿ ಎಲ್ಲಾ ಮಂದಿ. ಖುಷಿಯಾಗಿ ನಿಂತ್ರ ಒಳಗಿಂತ ಖುಷಿ ಬರ್ಬೇಕು ಮಾಡಾಕ. ಹಂಗಿತ್ತಂದ್ರ ಮಜಾ ಬರ್ತೈತ್ರಿ, ಇಲ್ಲಿಕಂದ್ರ ಮಜಾ ಬರಂಗಿಲ್ರಿ. ಏನ್ ಮಾಡು, ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ಏನಾರ ಸೆಲೆಬ್ರೇಷನ್ ಊರಂತದಲ್ಲಿ ಇನ್ನೂ ಅದು ಉಳ್ದೈತ್ರಿ ಪದ್ಧತಿ. ಪಂಚಮಿ ಹಬ್ಬದಾಗ ಎಲ್ಲಾ ತರ ಮಾಡೋದ್ರಿ, ಕರ್ಚಿಕಾಯಿ ಕರ್ದಂಟ ಎಲ್ಲಾ ತರ ಸ್ವೀಟ್ಸ್ಗಳು ಮಾಡೋದು, ಇದು ಇನ್ನ ಹಳ್ಳಿ ಒಳಗೆ ಉಳ್ದೈತ್ರಿ. ಇನ್ನ ಪ್ಯಾಟ್ಯಾಗ ಸೆಟ್ಯಾಗ ಏನಾಗೈತೆ ಗೊತ್ತಿಲ್ಲ, ಅಲ್ಲಿ ಕೂಡ ಮಾಡ್ತಿರ್ಬೋದು, ಬಟ್ ಅಷ್ಟು ಜೋರಾಗಿ ಇರಂಗಿಲ್ರಿ ಊರಂತದಲ್ಲಿ ಇದ್ದಾರಂಗ. ಇವು ಹಬ್ಬಗಳು ಏನ್ ಬರ್ತಾವಲ್ರಿ, ಇವು ಬರೇ ಜಾತಿ ಧರ್ಮ ಸಲುವಾಗಿ ಬರಂಗಿಲ್ರಿ. ಇವು ಹಬ್ಬಗಳು ಎಲ್ಲಾ ರೀತಿಯಾಗಿ ಮನುಷ್ಯರು ಒಕ್ಕಟ್ಟಿ ಆಗ್ಬೇಕು, ಎಲ್ಲರೂ ಕೂಡ ಒಕ್ಕಟ್ಟಿಯಾಗಿ ಹ್ಯಾಪಿಯಾಗಿ ಆನಂದವಾಗಿ ಇರ್ಬೇಕಂತ ಇವೆಲ್ಲ ಹಬ್ಬಗಳು ಬರ್ತಿರ್ತಾವ್ರಿ. ಅವು ನಾವು ಖುಷಿದಿಂತ್ರ ಸೆಲೆಬ್ರೇಷನ್ ಮಾಡ್ಬೇಕು. ಆದ್ರೆ ಏನ್ರಿ.
ಕರೆಕ್ಟ್ ಟೈಮ್ ಏಳುವರೆ ಆಗೈತಿ. ಈಗ ಮ್ಯಾಗಿನ ಸೈಡ್ ಹೊಂಟೀನ್ರಿ. ಬ್ಯಾಟ್ರಿನೂ ತೊಗೊಂಬಂದಿನಿ ಅದ್ರ ಜೊತೆ, ಯಾಕಂದ್ರೆ ನೀರ್ ಹಾಸಕ್ ಬಂದಿನಿ ಅಲ್ರಿ, ಹತ್ರ ತಕ ಕರೆಂಟ್ ಅದಾವ, ಅದಕ್ಕೆ ನೀರ್ ಹಾಸಕತ್ತ ಬ್ಯಾಟ್ರಿ ತೊಗೊಂಬಂದಿನಿ. ಬ್ಯಾಟ್ರಿ ಚಾರ್ಜ್ ಇದಿಲ್ಲ, ಬ್ಯಾಟ್ರಿನೂ ಚಾರ್ಜ್ ಮಾಡ್ಕೊಂಡ್ ತಂದಿನಿ. ಈಗ ಸೀದಾ ಹೊಂಟಿನ್ರಿ ಆ ಕಡೆ ಮ್ಯಾಗಿನ ಸೈಡ್. ಕಬ್ಬಿನ ದಂಡಿಗೆ ಎರಡು ಕಾರಂಜಿ ಪೀಸ್ ಐತಲ್ರಿ, ಅವು ಚಾಲೂ ಅದಾವತ್ತ ನಮ್ಮ ಅಣ್ಣ ಹೇಳಿದ. ಅದಕ್ಕೆ ಆ ಕಡೆ ಮ್ಯಾಗ ಹೊಂಟಿನಿ ಬಂದ್ ಮಾಡಾಕತ್ತ. ನೋಡ್ರಿ ಚಾಲೂ ಅದಾವ ಇಲ್ಲಿ ಯಾರಿಗೂ ಗೊತ್ತ, ಯಾಕಂದ್ರ ಅವನಿಗೂ ಕನ್ಫರ್ಮ್ ಇದ್ದಿದ್ದಿಲ್ಲ. ಒಂದ್ ವಾರ ಆತ ಅವನು ನೀರ್ ಚಾಲೂ ಮಾಡ್ತಿಲ್ಲ ಕಬ್ಬಿಗೆ. ಈಗ ಅದಕ್ಕ ಮ್ಯಾಗತ್ತ ಹೊಂಟಿನಿ. ಇದೇ ಪೈಪ್ ಒಳಗಿಂತ ನೀರ್ ಬರ್ತಾವ ನೋಡ್ರಿ, ಇದೇ ಪೈಪ್ ಕಾಣ್ತೈತ್ಲ, ಇದ್ರೊಳಗಿಂತ ನೀರ್ ಬರ್ತಾವ. ಇದು ನಮ್ಮ ಮೆಕ್ಕೆಜೋಳ. ಈ ಕಡೆ ಸ್ವಲ್ಪ ಹೊಡಬಟ್ ಆಗೈತ್ರಿ, ಯಾಕಂದ್ರೆ ಪಕ್ಷಿ ಅದು ಕಾಂಗ್ ಅದಾವಲ್ಲ, ಅದ್ ಕಡ್ದು ಬಿಟ್ಟಾವ ಮೆಕ್ಕೆಜೋಳಕ್. ಈಗ ಕತ್ತಲ ಆಗ್ಬಿಟ್ಟೈತಿ, ಸನ್ಸೆಟ್ನು ಹೋಗ್ಬಿಟ್ಟೈತಿ, ಈಗ ಸೂರ್ಯ ದೇವನು ತಳಕ್ ಹೋಗ್ಬಿಟ್ಟಾನ. ಈಗ ನೋಡ್ಕೊಂಬರೋಣ ಅಲ್ಲಿ ಏನಾಗೈತ್ ಪೈಪ ಅಲ್ಲಿ ಚಾಲೂ ಇದ್ದು ಅಂದ್ರ ಏನ್ರ ಇದು ಮಾಡ. ಇದ್ರ ಇದನ್ನು ನಮ್ ತೊಗರಿನರಿ ಇದು ಇದು ಕಾಣ್ತತ್ಲ, ಇದೆಲ್ಲ ತೊಗರಿ ಐತ್ರಿ ಇದು. ಇದೊಂದ್ ಪಟ್ಟಿ ತೊಗರಿ, ಇದ್ರ ಮ್ಯಾಗ ಒಂದ್ ಪಟ್ಟಿ ಐತಿ, ಅದೊಂದ್ ತೊಗರಿ. ಇದ್ರ ನಡು ಒಂದ್ ಐದ್ ಆರ್ ಫುಟ್ ಐದಾರು ಫುಟಿಂದ ಗ್ಯಾಪ್ ಇಟ್ಟಿನಿ. ಅಂದ್ರೆ ನಾಳೆ ಗಿಡ ಅದು ಪುಟ್ವಾ ಹೊಡಿತಾರೆ, ಸ್ವಲ್ಪ ಹೆಚ್ಚಿಗೆ ಪುಟ್ವಾ ಹೊಡಿತಂದ್ರೆ ಗಾಳಿ ಆಡ್ತಂದ್ರೆ ಪುಟ್ವಾ ಹೊಡಿತಾವ. ಪುಟ್ವಾ ಹೊಡೆದು ಒಂದು ಮಣ್ಗಂಡ್ ಬೆಳಿ ಬರ್ತೈತಿ ಇದು. ಬಟ್ ಇದಕ್ಕೂ ಸ್ವಲ್ಪ ನೀರ್ ಆಗ್ಬೇಕ್ರಿ, ನೀರ್ ಇತ್ತಂದ್ರೆ ಎಲ್ಲ ಆಟ, ನೀರ್ ಇರ್ಲಿಕ್ಕಂದ್ರೆ ವಜ್ಜ ಐತಿ ಎಲ್ಲ. ಏನ್ ಮಾಡೋದು ಈಗ ಹೊಂಟಿ ನೋಡಕತ್ತೀನಿ ಅಲ್ಲಿ, ಯಾಕಂದ್ರೆ ಪೈಪ್ನಾಗ ನೀರ್ ಸ್ವಲ್ಪ ಕಮ್ಮಿ ಬರಾಕತ್ತಾವ್ರಿ. ಅದೇ ಪೈಪ್ ಒಳಗಿಂತ ಕಾರಂಜಿ ಪೀಸ್ ಐತ್ಲಿ ಅಲ್ಲಿ ಶುರು ಮಾಡಿದ್ದಾರೆ. ಈಗ ಅದಕ್ಕ ಆ ಕಡೆದ್ ಹೊಂಟಿನಿ. ಏನ್ ಮಾಡೋದ್ರಿ ಈಗ ಹೊಳ್ಳಿ ಮತ್ತೆ ಹತ್ತಕ್ ಹೋಗ್ಬೇಕ್ರಿ. ಹತ್ತಕ್ ಅದ್ರಾಗ ಒಂದ್ ಗಾಡಿ ಒಂದು ಊರಾಗ ಐತಿ, ಅಣ್ಣಂಬಲ್ಲಿ ಗಾಡಿ ಐತಿ ಅಂದಾರ. ಈಗ ಫೋನ್ ಹಚ್ಚಿ ಕರ್ಸೋದು ಹಿಂದಾಗಡೆ ಯಾರಿಗಾರ ದೋಸ್ತುಗರ ಗಾಡಿ ತೊಗೊಂಡ್ ಬರ್ತಾರ, ಹೋದ್ರ ಹಿಂದಾಗಡೆ. ಈಗ ಹೊಂಟಿ ನೋಡ್ರಿ, ಇದೊಂದ್ ಪಟ್ಟಿ ತೊಗರಿ, ಇದೇ ಕಬ್ಬಿನ ದಂಡಿಗೆ ಆ ಕಡೆ ದಂಡಿಗೆ ಐತಿ ಅಂದಾರ. ಇದು ಎನ್ ಟಿ ಪಿ ಸಿ ರೀ, ಇದು ಕಾಂದತ್ಲ ಮುಂದ ಅದು ಎನ್ ಟಿ ಪಿ ಸಿ ಐತಿ ಅದು. ಸೀದಾ ನಡ್ಕೋತ ಹೊಂಟೇನ್ರಿ, ಏನ್ ಮಾಡೋದು. ಹ್ಮ್ ಪಂಚಮಿ ಹಬ್ಬ ಒಂದ್ ನಡ್ದೈತಿ ಈಗ. ಹ್ಮ್ ನಾಗಪ್ಪನ ಪೂಜೆ ಅದು ಮಾಡಾಕತ್ತಾರ ಊರಾಗ. ನಾವು ಹೊಲ ದುಡ್ಯಾಕ್ ಬಂದೀವಿ. ಏನ್ ನೀರೊಂದು ಹಸುದ್ ಇರ್ತತ್ರಿ, ಮಳಿ ಆದ್ರೆ ಚಿಂತೆ ಇರ್ತದಿಲ್ಲ ನೀರ್ ಹಸುದು. ಮಳಿ ಆಗ್ಲಿಕ್ಕಂದ್ರ ನೀರ್ ಹಸಕ್ರ ಬರ್ಬೇಕಲ್ಲ, ಮತ್ತೆ ಇಲ್ಲಿಗಂದ್ರೆ ಬೆಳಿ ಹೆಂಗ್ ಬರ್ಬೇಕಂಗಾರ. ಮಳಿ ಆತಂದ್ರ ಬೆಳಿ ಬೆಳಿ ಬತ್ತಂದ್ರ ಎಲ್ಲಾನು ಖುಷಿಯಾಗಿರ್ತತಿ. ನಿನ್ನೆ ಸ್ವಲ್ಪ ಒಂದಾರ ಮಾಡಿತ್ತ, ಆದ್ರೂ ಇವತ್ತೇನೂ ಇಲ್ಲ, ಸನೇಕ ಇಲ್ಲ ಮಳಿ. ಇಲ್ಲಿ ಹತ್ರ ಏನು ಕಾಣಲಾಗ್ಯಾವ, ಒಳಗ ನೋಡ್ಬಂದು.
ಹ್ಮ್ ಕಬ್ಬಿನ ದಂಡಿ ಹಿಡ್ದ ಹೊಂಟಿನ ಒಳಗೆ. ಅಲ್ಲಿ ಮುಂದೇನ ಯಾಕಂದ್ರೆ ಪೈಪ್ನ ನೀರು ಸಣ್ಣ ಬರತ್ತವಲ್ಲ, ಅದಕ್ಕೆ ನೋಡಕತ್ತ ಬಂದೀನಿ. ಮುಳ್ಳ ಹಾ ಶಿರು ಅದಾವ್ರಿ ತಿಕ್ಕ ಅಂದೆ ನಾನು. ಹಿಂಗ್ಯಾಕಾಗತೈತಿ, ನೀರ್ ಯಾಕೆ ಸಣ್ಣ ಬರಾಕತ್ತಾವು ತನತ್ತೆ. ಹ್ಮ್ ಸಿಕ್ಕಾಪಟ್ಟೆ ಹೋಗಪ್ಪ ನೀರು ಹಂಗಾರ ಭಾಳ ತನ ಆತ. ಆರಕ್ಕ ಶುರು ಇದ್ದು ನೀರು. ಹಾ ಇಲ್ಲಿಂದ ಹಿಡ್ಕೊಂಡು ಇದು ಇಲ್ಲಿಂದ ಫಸ್ಟ್ನೇದ ನಡುವಿಂದಲ ಅಚ್ಚಿ ಕಡೆದ ಈ ದಂಡಿ ಎರಡು ಬಿಟ್ಟು ಈ ಅಡ್ಡು ಶುರು ಇದ್ದು. ಅದಕ್ಕೆ ಪೈಪ್ನ ನೀರು ಸಣ್ಣ ಬರತ್ತಾರ ಅಲ್ಲಿ ಒಳಗೆ ಒಟ್ಟ ಕಿತ್ತಾಲಾಗೈತೆ ಮುಂದೆ ನೀರಲ್ಲಿ ಮೆಕ್ಕೆಜೋಳನಾಗ. ಒಟ್ಟು ನೀರು ಯಾಕೆ ಬರ್ಲಾಗ ಯಾಕೆ ಬರ್ಲತ್ತ ನಾ ಅನ್ನತ್ತೆ. ಇಲ್ಲಿ ಪೈಪ್ ಶುರು ಇದ್ದದ್ದು ನನಗೇನು ಗೊತ್ತು ಅಲ್ಲ ಇಸ್ಕಿ ಅಂದೆ ನಾನು. ಮತ್ತೆ ಹತ್ತಕ್ಕೆ ಬಂದು ಇಲ್ಲಿ ಇದು ಮಾಡಿ ಹೋಗ್ಬೇಕು, ಮತ್ತೆ ಚಾಲು ಮಾಡಿ ಹೋಗ್ಬೇಕು. ಇಲ್ಲಿಗಂದ್ರೆ ರಾತ್ರಿ ಬೋರಿಂಗ್ ನೀರು ಬರ್ತಾವಲ್ರಿ ಪೈಪ್ಲೈನ್ ಒಳಗಿಂತ್ರ ಅವು, ಮತ್ತೆ ಪೈಪ್ಲೈನ್ ಹೊಡ್ದಕ್ಕೆ ಸುಮ್ಮನೆ ಬೋರಿಂಗ್ ನೀರು ಹೆಚ್ಚದು ಅಂದ್ರೆ. ಅಬ್ಬಾ ಹಾ ಕಡೆಗೆ ಬಂದೆಪ್ಪ. ಹ್ಮ್ ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿನೇ ಬರಲಿಲ್ಲ. ಮುಂದೆ ಹಾಡ್ತಿದ್ದೆ ಬಟ್ ಯಾರೂ ಇಲ್ಲ. ಪಂಚಮಿಗೆ ಯಾರು ಬಂದಿಲ್ರಿ. ನಾವ ಇನ್ನೊಬ್ಬರು ಊರಿಗೆ ನೋಡಕ್ ಹೋಗ್ಬೇಕು. ನಮ್ಮ ಊರಿಗೆ ಯಾರು ಬರ್ತಾರ್ರಿ? ನಮ್ಮ ಜೀವನದಾಗ ಯಾರೂ ಇಲ್ಲ. Single life is the best life. ಹಂಗೆ ಜೀವನ. ನಮ್ಮ ಜೀವನದಾಗ ಯಾರಿದ್ದು ಅಂದ್ರೆ ನಾವು ಇಷ್ಟೊಟ್ಟಿಗೆ ಅವ್ರ ಜೊತೆ ಫೋನ್ನಾಗ ಮಾತಾಡ್ಕೊತಿರ್ತಿದ್ವಿ, ಇಲ್ಲಿಗಂದ್ರೆ ವಿಡಿಯೋ ಮಾಡ್ಕೋತಿರ್ತಿದ್ದಿಲ್ಲ. ಅದಾರ್ರಿ ನಮ್ಮ ಲೈಫ್ ಒಳಗೂ ಅದಾರ. ಯಾರಂದ್ರೆ ನೀವ ರೀ, ನೀವು ಅದಿರಲ್ಲ ಸಾಕ್, ಮತ್ತೆ ಯಾರು ಬೇಕು ನೀವು ಜೀವನದಾಗ. ಇದು ಕಬ್ಬು ನೋಡ್ರಿ, ಇದು ತೊಗರಿ ತೊಗರಿತು ಮನಗಾಣ ಬಂದಿತ್ತು. ಆದ್ರು ಇದಕ್ ಸ್ವಲ್ಪ ಮಳಿ ಆಗ್ಬಿಡಕ್ಕೆ, ಮಳಿ ಆತಂದ್ರೆ ಗೊಬ್ಬರ ಇಟ್ಟು ಬಿಡ್ತೀನಿ. ಇದಕ್ ಗೊಬ್ಬರ ಇಟ್ಟು ಬಿಟ್ಟು ಅಂದ್ರ ಆಹಾ ತಿಂಡಿಲೇ ಬರ್ತದ ಆಮೇಲೆ ಮನೆಗಂಡೆ. ಹ್ಮ್.